Hello guys, welcome back to Monu creation YouTube channel. ಇವತ್ತೇನಪ್ಪ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಮನೇಲೇ ಇರೋ ಅಂಥ ಹಾಲನ್ನ ಉಪಯೋಗಿಸ್ಕೊಂಡು ಪನ್ನೀರ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನು ಕೂಡ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಇಲ್ಲಿ ನಾನು ನಂದಿನಿ ಗ್ರೀನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದು ನೀವು ನೋಡ್ತಾ ಇರ್ಬೋದು, ಯೂಸ್ ಬೈ ಟ್ವೆಂಟಿ ಸಿಕ್ಸ್ ಅಂತ ಇದೆ. ಇವತ್ತು ಟ್ವೆಂಟಿ ಸಿಕ್ಸ್, ಬಟ್ ನಾನು ಇದರಲ್ಲೇ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದನ್ನು ನಾನು ಫ್ರೀಝರಲ್ಲಿ ಇಟ್ಟಿದ್ದೆ. ಇವಾಗ ಒಂದು ಬೌಲಿಗೆ ತಗೊಂಡು ಬೌಲ್ ಒಳಗೆ ಹಾಲನ್ನು ಕಟ್ ಮಾಡಿ ಹಾಕ್ಕೊಳ್ಳೋಣ. ಅದನ್ನು ಇವಾಗ ಕಾಯಕ್ಕೆ ಇಕ್ತಾಯಿದ್ದೀನಿ. ಅದು ಫ್ರೀಝರಲ್ಲಿ ಇಟ್ಟಿರೋದ್ರಿಂದ ಗಟ್ಟಿಯಾಗಿದೆ. ಸೊ ಅದೆಲ್ಲ ಫುಲ್ಲು ಕರಗೋವರೆಗೂ ವೆಯ್ಟ್ ಮಾಡಬೇಕು. ಈ ಹಾಲು ಕುದ್ದಾದಮೇಲೆ ನಾನು ಒಂದು ಪೂರ ನಿಂಬೆ ಹಣ್ಣನ್ನ ಹಾಕ್ತಾಯಿದ್ದೀನಿ ಈ ಹಾಲಿಗೆ. ನೀವು ನೋಡ್ತಾ ಇರ್ಬೋದು, ಹಾಲು ಇನ್ನೇನು ಉಕ್ಕೋ ಸಿಚುವೇಷನಲ್ಲಿದೆ. ಸೊ ಇನ್ನೊಂದು ಸ್ವಲ್ಪ ಉಕ್ಕಬೇಕು ಅನ್ನೋಂಗೆ ನಾನು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು, ಹಾಲು ಒಡಿತಾ ಬಂತು. ನೀವು ನಿಂಬೆಹಣ್ಣು ರಸ ಹಾಕಿದ್ಮೇಲೆ ಜಸ್ಟ್ ಒಂದು ನಿಮಿಷ ಅಷ್ಟೇ ಕುದಿಸ್ಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಕುದ್ಸೋಕೆ ಹೋಗಬೇಡಿ, because paneer ಸಾಫ್ಟಾಗಿ ಬರೋದಿಲ್ಲ. ನಾನಿವಾಗ ಇಲ್ಲಿ ಒಂದು ನಿಮಿಷ ಕುದಿಸಿದ್ದೀನಿ. ನಾನು ಇದನ್ನ ಕೆಳಗಿಳಿಸಿ ಆಮೇಲೆ ಇನ್ನೂ ಅರ್ಧ ನಿಂಬೆಹಣ್ಣು ಹೋಳನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆವಾಗ ನೋಡಿ, ಫುಲ್ಲು ಹಾಲು ಕಂಪ್ಲೀಟಾಗಿ ಒಡೀತು. ಇವಾಗ ನೀವು ಒಂದು ಬಟ್ಟೆಗೆ ಅದನ್ನು ಸೋಸ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಸೋಸ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ವೈಟ್ ನೆಟೆಡ್ ವೇಲ್ ಥರ ತೊಗೊಂಡಿದ್ದೀನಿ ಬಟ್ಟೆನ. ಸೊ ಅದಕ್ಕೆ ಸೋಸ್ಕೊಂಡಾದಮೇಲೆ ನಾನು ಒಂದು ಗ್ಲಾಸಷ್ಟು ತಣ್ಣೀರನ್ನ ಅದ್ರ ಮೇಲೆ ಹಾಕಿ ಆಮೇಲೆ ಅದನ್ನು ನೀಟಾಗಿ ಹಿಂಡಬೇಕಾಗತ್ತೆ. ಫುಲ್ಲು ರಸನೆಲ್ಲ ಈಚೆ ಹಿಂಡಬೇಕಾಗತ್ತೆ. ನೀವು ಅದನ್ನೆಲ್ಲ ಕಂಪ್ಲೀಟಾಗಿ ಸ್ಕ್ವೀಸ್ ಮಾಡಿ ಆದಮೇಲೆ ನೀವು ಅದನ್ನು ನೀಟಾಗಿ ಉಂಡೆ ಕಟ್ಟಬೇಕಾಗುತ್ತೆ, because ಅದು ರೌಂಡ್ ಶೇಪಲ್ಲಿ ನಮಗೆ ಬೇಕಲ್ವ. ನಾನಿಲ್ಲಿ ರೌಂಡ್ ಶೇಪ್ಗೆ ಉಂಡೆ ಕಟ್ಬಿಟ್ಟು ಅದ್ರ ಮೇಲೆ ಒಂದು ಪಾತ್ರೆಯಲ್ಲಿ ಫುಲ್ಲು ನೀರನ್ನ ಇಟ್ಟಿದ್ದೀನಿ. ಅದಾದಮೇಲೆ ನಾನು ಒನ್ ಅವರು ಅದನ್ನು ಟಚ್ ಕೂಡ ಮಾಡೋಕ್ಕೆ ಹೋಗಿರಲಿಲ್ಲ. ಈಗ ನೋಡಿ, ನೀವು ನೋಡ್ತಾ ಇರ್ಬೋದು, ಒನ್ ಅವರ್ ಆದಮೇಲೆ ನಾನು ತೆಗಿತಾ ಇದ್ದೀನಿ. ಎಷ್ಟು ನೀಟಾಗಿ ಅದು ಶೇಪ್ ಆಗಿರ್ಬೋದು, ಪನ್ನೀರ್ ಆಗಿರ್ಬೋದು ಸೆಟ್ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಕೇಕ್ ಕೇಕ್ ಥರ ಬರ್ತಾಯಿದೆ ನನ್ನ ಕೈಗೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದೇ ಥರ ನೀವು ಕೂಡ ಮನೇಲೇ ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಪ್ಯೂರಾಗಿ ಪನ್ನೀರನ್ನ ಮನೇಲಿ ಮಾಡ್ಕೋಬೋದು. ನಾನಿವಾಗ ಅದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಪ್ಲೇಟಲ್ಲಿ ನೀಟಾಗಿ ಅದನ್ನು ಚಿಕ್ಕ ಚಿಕ್ಕ ಪೀಸಸ್ಗಳನ್ನಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಚಿಕ್ಕ ಚಿಕ್ಕ ಪೀಸಸ್ಗಳನ್ನ ಕಟ್ ಮಾಡಿಕೊಂಡು ನೀವು ಗ್ರೇವಿ ಬೇಕಾದರೂ ಮಾಡ್ಕೋಬೋದು, ಪನ್ನೀರ್ ಮಂಚೂರಿ ಆದರೂ ಮಾಡ್ಕೋಬೋದು. ನಾನು ಇದನ್ನು ಗ್ರೇವಿ ಟೈಪ್ ಮಾಡ್ತೀನಿ.
ಸೊ ನೋಡಿದ್ರಲ್ಲ ಪನ್ನೀರ್ ಯಾವ ರೀತಿ ಬಂತು ಅಂತ, ಸಖತ್ತಾಗಿ ಸಾಫ್ಟಾಗಿ ಬಂದಿದೆ ಅಲ್ವಾ? ನನಗಂತೂ ಇಷ್ಟ ಆಯಿತು. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಅಂಗಡೀಲಿ ತರೋದಕ್ಕಿಂತ ಮನೇಲಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕಂದರೆ ನಾವೇ ಓನ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ಮಾಡಿರ್ತೀವಲ್ಲ, ಸೊ ಅದು ಹೆಂಗೆ ತಯಾರಾಗಿರುತ್ತೆ ಅಂತ ನಮಗೆ ಗೊತ್ತಿರುತ್ತೆ. ಬೇರೆ ಕಡೆ ಯಾವ್ಯಾವ ಕೆಮಿಕಲ್ಸ್ ಯೂಸ್ ಮಾಡಿರ್ತಾರೋ, ಈಗೆಲ್ಲ ಬರೀ ಪ್ರಿಸರ್ವೇಟಿವ್ಸೇ, ಯಾವುದೂ ನ್ಯಾಚುರಲ್ಲಾಗಿ ಬರ್ತಾಯಿದೆ ಅಂತ ಹೇಳೋಕ್ಕಾಗೋದೇ ಇಲ್ಲ. ಎಲ್ಲೋ ಒಂದೊಂದು ನಮಗೆ ನ್ಯಾಚುರಲ್ಲಾಗಿ ಸಿಗೋದು. ಸೊ ಮನೇಲೇ ಈ ಥರ ಮಾಡಿಕೊಂಡು ಹೆಲ್ದಿಯಾಗಿ ಊಟ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like, comment and subscribe ಮಾಡಲೇಬೇಕು. ಸೊ ಇನ್ನು ಹೆಚ್ಚಿನ ವಿಡಿಯೋ ಜೊತೆಗೆ ನಿಮ್ಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. So keep supporting guys. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಪಕ್ಕದಲ್ಲಿರೋ ಬೆಲ್ ಐಕಾನು ಕೂಡ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಯಾವ ವಿಡಿಯೋ ಹಾಕ್ತೀನೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay, thank you guys, bye, meet in next video.